ಯಮನಿಗೇಕಪಕೀರ್ತಿ ನರರು ಬಲು ಕರುಣಿಗಳೆ? ಮಮತೆಯಿನೊ ರೋಷದಿನೊ ಹಾಸ್ಯದಿನೊ ಹೇಗೋ ನಿಮಿಷ ನಿಮಿಷಮುಮೊರ್ವನಿನ್ನೊರ್ವನನು ತಿಕ್ಕಿ ಸಮೆಯಿಸುವನಾಯುವನು ಮಂಕುತಿಮ್ಮ.
ಎಷ್ಟೋ ಸಲ ಜೀವನದಲ್ಲಿ ಈ ಕೆಲವರು ಹೇಳೋದು ನಾವು ಕೇಳಿರ್ತೀವಿ, ಥೋ ಈ ಜೀವನ ನರಕ ಆಗ್ಬಿಟ್ಟಿದ್ಯಪ್ಪ ಅಂತ ಹೇಳ್ತಾ ಇರ್ತಾರೆ. ಅಂದ್ರೆ ನರಕ ಇಲ್ಲಿಲ್ಲ, ಆದ್ರೆ ನಮ್ಮ ಜೀವನನೇ ನರಕ ಆಗತ್ತೆ. ಹೇಗೆ ಇದು? ನಮ್ಮ ಒಂದು ಸಮಾಜದಲ್ಲಿ ಯಮ ಅಂದ ತಕ್ಷಣ ಒಂದು ಒಂದು ಪೂರ್ವಾಗ್ರಹ ಇದೆ. ಯಮ ಅಂದ ತಕ್ಷಣ ಅವನು ಕೆಟ್ಟವನು, ಅವನು ನರಕಕ್ಕೆ ಎಲ್ಲರನ್ನು ಕೊಂಡೊಯ್ತಾನೆ, ಎಲ್ರಿಗೂ ಹಿಂಸೆ ಕೊಡ್ತಾನೆ, ಈ ರೀತಿ ಒಂದು ಪೂರ್ವಾಗ್ರಹ ಇದೆ. ಆದ್ರೆ ನಾವು ಮನುಷ್ಯರಿದೀವಲ್ಲ, ನಾವು ಯಮನನ್ನ ಈಗ ಅಂದ್ರೆ ಸ್ಪರ್ಧೆಗೆ ಇಳಿತಾ ಇದೀವಿ ಯಮನ್ ಜೊತೆ. ಯಾಕೆಂದ್ರೆ ಎಷ್ಟೋ ಸಲ ನಮ್ ಜೀವನದಲ್ಲಿ ನಾವು ಅಸೂಯೆ ಸ್ವಾರ್ಥದಿಂದಲೋ ಈ ದ್ವೇಷ ಮಾಡ್ತಾ ಇನ್ನೊಬ್ರು ಇನ್ನೊಬ್ರಿಗೆ ನಾವು ಹಿಂಸೆ ಕೊಡ್ತಾ ಇರ್ತೀವಿ. ಮಾನವರು ನಾವು ನಾವುಗಳೇ ಹೊಡೆದಾಡ್ಕೊಂಡು ಈ ಪ್ರಪಂಚನೇ ನರಕ ಮಾಡ್ಬಿಟ್ಟಿದೀವಿ. ಹೀಗೆ ಇದು ಕೂಡ ನರಕ ಆಗ್ತಾ ಇದೆ. ಅದನ್ನೇ ಇಲ್ಲಿ ಹೇಳ್ತಾರೆ. ಅಂದ್ರೆ ಮಾನವ ಏನ್ ತುಂಬಾ ಕಮ್ಮಿ ಇಲ್ಲ ಯಮಂಗೆ. ಯಮ ಆದ್ರೂ ಸತ್ ಮೇಲೆ ಆಮೇಲೆ ಪಾಪ ಪುಣ್ಯ ಲೆಕ್ಕಾಚಾರ ಮಾಡ್ತಾನೆ. ಆದ್ರೆ ನಾವುಗಳು ಇಲ್ಲಿರೋ ಎಲ್ರ ಜೊತೆ ಹೊಡೆದಾಟ ಮಾಡಿ ಕಿತ್ತಾಟ ಮಾಡಿ ನಾವು ಇದನ್ನೇ ನರಕ ಮಾಡ್ಕೊಂಡಿದೀವಿ. ಈ ರೀತಿಯಾಗಿ ಒಂದು ಆ ಅಂದ್ರೆ ಎಚ್ಚರಿಕೆಯನ್ನ ಗುಂಡಪ್ಪನವ್ರ ಕೊಡ್ತಿದ್ದಾರೆ. ಎಷ್ಟು ಸತ್ಯ ಅಲ್ವಾ?
ಖಂಡಿತ.
ನಮಸ್ಕಾರಗಳು.
ನಮಸ್ಕಾರಗಳು.